So hi guys, welcome back to my new video. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತಂದರೆ ತಮ್ಮಲ್ಲಿ ನೋಡಿರ್ತೀರ ಏನು ಅಂತ, ಹೆಂಗೆ ಏನಪ್ಪ ಮೊಟ್ಟೆ ಚೆಕ್ ಮಾಡೋದು ಅಕ್ಕಿ ಹೊಟ್ಟೆಲಿದ್ದಾಗ ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಏನಪ್ಪ ನಾನು ಜೊತೆ ಯಾವುದು ಹಾಕಿಲ್ಲ, ಹಂಗೆ ಆಚೆ ಬಿಟ್ಟಾಗ ಏನಪ್ಪ ಬ್ರೀಡ್ ಮಾಡ್ತಿದ್ವಲ್ಲ ಹಂಗೆ ಮೊಟ್ಟೆ ಇದಾಗಿದೆ, ಮೊಟ್ಟೆ ಏನೇನು ಹಾಕೋ ಥರ ಐತೆ ನಾಳೆ ನಾಡಿದ್ರಲ್ಲಿ, ಅದನ್ನು ನಿಮಗೆ ಈಗ ಹೇಳ್ಕೊಡ್ತೀನಿ. ಯಾರ ಮೊದಲನೇ ಸರಿ ನೋಡ್ತಿದ್ದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಈಗ ಬರ್ತೀನಿ ಫ್ರೆಂಡ್ಸ್, ಏನಪ್ಪ ಬಾ ವಿಡಿಯೋ ಒಳಗೆ ಹೋಗೋದ ನೋಡಿ. ಏನಪ್ಪ ನಮ್ಮ ನಿನ್ನೆ ಹೋಗಿದ್ವಲ್ಲ ನೈಟ್ ಔಟ್ಗೆ, ಎಲ್ಲ ಇಲ್ಲಿ ಬಂದಿದೆ ಹಕ್ಕಿಗಳು ಎರಡೂ ನೋಡಿ ಕಿತ್ತಾಡ್ತೈತೆ. ಇದು ನೆತ್ತಿ ಉಡನ್ ಒಳಗಡೆ ಹಾಕ್ಬಿಡೋದ, ಸುಮ್ಮನೆ ಎಲ್ಲ ಹಕ್ಕಿಗೂ ಟಾರ್ಚರ್ ಕೊಡುತ್ತೆ. ಈಗ ಛತ್ರಿನ ರೆಡಿ ಮಾಡೋದ ನೋಡಿ. ಇದು ಮಕ್ಷಿ ಹಣ್ಣು ಹಿಂಗೆ ಇಲ್ಲಿ ಮಾತ್ರ ಹಿಂಗೆ ಸುಮ್ಮನೆ ಏನೂ ಗೊತ್ತಿಲ್ಲದೆ ಆ ಥರ ಇರುತ್ತೆ. ಆರ್ಸಕ್ಕೆ ಬಿಟ್ಟರೆ ನಮಗೆ ಎಲ್ಲ ಗೊತ್ತು ಮಾಡಿಸ್ಬಿಡುತ್ತೆ, ಹಂಗಿದೆ. ಈಗಲೂ ಏನಪ್ಪ ರೆಕ್ಕೆ ಏನೂ ಕಟ್ಟಿಲ್ಲ, ಹಂಗೆ ಫ್ರೀಯಾಗೇ ಬಿಟ್ಟಿದ್ದೀನಿ. ನೋಡೋದ ಏನು ಮಾಡುತ್ತೆ ಅಂತ. ಸೊ ಫ್ರೆಂಡ್ಸ್ ನೋಡಿ, ಹಕ್ಕಿಗಳನ್ನೆಲ್ಲ ಛತ್ರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಈ ಮಕ್ಷಿ ಒಂದು ಇಲ್ಲಿ ಉಡಾನಿಗೆ ಹಾಕಿದ್ದೀನಿ. ಮತ್ತು ಇವತ್ತು ಕೆಲಸ ಕೊಟ್ಟರೆ ಯಾಕೆ ಬೇಕು ಅಂತ ಈಗ ಗಣ್ಣ ಮತ್ತೆ ಬಿಡ್ತಿದ್ದೀವಿ, ನೋಡೋದ ಇವತ್ತು ಎಲ್ಲಿ ಕೂರುತ್ತೆ ಅಂತ. ಹ್ಞೂ ಆ ಕಡೆ ಹೋಯ್ತು ಹಾರಕ್ಕೆ. ಇವತ್ತು ಯಾಕೋ ಕಾಗೆಗಳ ಕಾಟ ನೋಡಿ, ಹಾರ ಇವತ್ತು ಹಾರಕ್ಕೆ ಹೋಯ್ತಿಲ್ಲ. ಎಲ್ಲ ಹಕ್ಕಿನೂ ಬಿಟ್ಟಿದ್ದೀನಲ್ಲ ಇಲ್ಲಿ, ಅದಕ್ಕೆ ಇವತ್ತು ಹಾರಕ್ಕೆ ಹೋಯ್ತಿಲ್ಲ. ನೋಡೋದ ಏನು ಮಾಡುತ್ತೆ ಅಂತ. ಅಕ್ಕಿ ಹಾರಕ್ಕೆ ಹೋಯ್ತಿಲ್ಲ ಇವತ್ತು, ಯಾಕಪ್ಪ ಇದು ಮಕ್ಷಿ ಇಲ್ಲ ಅಂತ. ಅದಕ್ಕೆ ಸುಮ್ಮನೆ ಏನು ಬೇಡ ಓಡ್ಸೋದಂತ ಈಗ ವಿಡಿಯೋ ಮಾ ಸ್ಟಾರ್ಟ್ ಮಾಡಿ. ಈಗ ವಿಡಿಯೋ ಒಳಗೆ ಹೋಗೋದ. ಇದು ಇದು ಧೂಮಹಣ್ಣು, ಇದು ಇನ್ನೇನು ಮೊಟ್ಟೆ ಇಕ್ಕಂಗೆ ಬಂದೈತೆ, ನಿಮಗೆಲ್ಲ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಇಡು ಅಕ್ಕಿ ಇಟ್ಕೊಂಡಿದ್ದೀವಿ. ಇಲ್ಲಿ ಬ್ಯಾಕ್ ಇದೆಯಲ್ಲ, ಅದು ಬ್ಯಾಕು ನೋಡಿ, ಅದ್ರ ಕಾಟ ಓಪನ್ ಆಗಿದ್ರೆ ಇದೆ ಇಲ್ಲಿ. ಹಾಂ, ಅದು ನೋಡಿ, ಕಾಟ ಓಪನ್ ಆಗಿದೆ ನೋಡಿ. ಲೈಟ್ ಲೈಟಾಗಿ ಹಿಂಗೆ ಓಪನ್ ಆಗಿರೋ ಥರ ಕಾಣಿಸ್ತಿದೆಯಲ್ಲ, ಈ ಥರ ಓಪನ್ ಆಗಿರೋ ಥರ ಕಾಣಿಸಿದ್ರೆ ಇನ್ನೇನು ಒಂದು ಎರಡು ಮೂರು ದಿವಸದಲ್ಲಿ ಮೊಟ್ಟೆ ಇಕ್ಬಿಡುತ್ತೆ ಅಂತ. ಕಾಟ ಓಪನ್ ಆಗಿಲ್ಲ ಅಂದರೆ ಎರಡು ಮೂರು ದಿವಸ ಏನಪ್ಪ ಮೊಟ್ಟೆ ಇಕ್ಬಿಡುತ್ತೆ. ಅದು ಕಾಟ ಏನು ಇನ್ನೂ ಓಪನ್ ಆಗಿಲ್ಲ ಅಂದರೆ ಇನ್ನೂ ಬೆ ಬ್ರೀಡಿಂಗ್ ಮಾಡಿಸ್ಬೇಕು. ಈಗ ನಾನು ಜೊತೇಲಿ ಇಕ್ಕಿಲ್ಲ, ಆದರೂ ಇನ್ನೇನು ಮೊಟ್ಟೆ ಇಕ್ಬಿಡುತ್ತೆ. ಏನು ಮಾಡ್ಸೋಣ ಅಂತ ಗೊತ್ತಾಗ್ತಿಲ್ಲ. ಏನಾರ ನಿಮ್ಮ ಐಡಿಯಾ ಇದ್ದರೆ ಹೇಳಿ, ನೋಡೋದ, ನಾವು ಟ್ರೈ ಮಾಡ್ತೀವಿ. ಇದ್ರದ್ದು ಪಟ ಬೇಕಂದರೆ ನೋಡಿ ಕಮೆಂಟ್ ಮಾಡಿ, ಹೆಂಗಾರ ಮಾಡಿಸಿ ನಿಮಗೆ ತಲುಪಿಸ್ತೀವಿ. ಜೀರೋ ಕಳಿ ಆದಂಗಿದ್ದು, ಜೀರೋ ಕಳಿ ಈ ಥರ ಇದೆಯಲ್ಲ, ಇದು ದಸ್ತದ ಅಕ್ಕಿ ನೋಡ್ರೆ ಪಟ ಥರ ಕಾಣಿಸುತ್ತೆ. ಅಷ್ಟು ಅದ ಕೊಡ್ತೀವಿ ನಿಮಗೆ ನೋಡಿ. ಹಂಗೆ ಸಪೋರ್ಟ್ ಮಾಡ್ತಾಯಿರಿ. ಏನಪ್ಪ ಇವತ್ತಾಗೆ ಆ ಮಕ್ಷಿನೂ ಬಿಟ್ಟಿದ್ದೀನಿ ಛತ್ರಿ ಮೇಲೆ, ನೋಡೋದ ಏನು ಮಾಡುತ್ತೆ ಅಂತ. ಕುತ್ಕೊಂಡ್ರೆ ಕೂತಿರುತ್ತೆ, ಏನಪ್ಪ ನಾವು ಎಸೆದ್ರೆ ಹಾರಕ್ಕೆ ಹೋಗುತ್ತೆ. ಇದು ಗಂಡು ನೋಡಿ. ಏನಪ್ಪ ನಿನ್ನೆಯಿಂದ ಊಟ ಕೊಟ್ಟಿಲ್ಲ ನಾನು, ಇವತ್ತು ಬೆಳಗ್ಗೆನೂ ಕೊಟ್ಟಿಲ್ಲ, ಮಧ್ಯಾಹ್ನ ಎಳ್ದಿರೋದು ಇದು. ಅದಕ್ಕೆ ನೀರು ತೋರಿಸ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ ನೋಡಿ. ನೆಲ ಹೆಂಗೆ ಕೂಗ್ತೈತೆ ಅಂತ ನೋಡ್ತಿದ್ದೀರಾ. ಹಂಗೆ ಈ ಬೆಣ್ಗೂ ಏನು ಕೊಟ್ಟಿಲ್ಲ ಇನ್ನು, ನಿನ್ನೆ ನೈಟ್ ಹೋಗಿರೋದು ನೋಡಿ. ಇಲ್ಲಿ ಮಾತ್ರ ಹಿಂಗೆ ಫ್ರೆಂಡ್ಲಿಯಾಗಿರುತ್ತೆ, ಆಮೇಲೆ ಆರಿಸಿದ್ರೆ ನಮಗೆ ಮಾಡುತ್ತೆ ಹಬ್ಬ. ಸೊ ಫ್ರೆಂಡ್ಸ್, ಏನಪ್ಪ ಇಷ್ಟೇ ಈ ವಿಡಿಯೋ. ಏನಪ್ಪ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching this video guys. Bye.